ನೋಡ್ತಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಇತಿಹಾಸ ಹಿಸ್ಟ್ರಿ ಡಿ ಎಸ್ ಸಿ ಹದಿಮೂರರಲ್ಲಿ ಏನಪ್ಪಾ ಅಂತಂದ್ರೆ ಡಾಕ್ಟರ್ ಕೆ ಜಗದೀಶ್ ಅವರು ಬರೆದಂತಹ ಸಮಕಾಲೀನ ಭಾರತದ ಇತಿಹಾಸ ಅನ್ನೋದರ ಬಗ್ಗೆ ಒಂದು ಹೊಸ ಪಠ್ಯ ಪುಸ್ತಕವಿದೆ. ಈ ಒಂದು ಪುಸ್ತಕದಲ್ಲಿ ಏನಪ್ಪಾ ಅಂತಂದ್ರೆ ಯಾವ್ಯಾವ ರೀತಿಯಾದಂತಹ ನಮಗೆ ಸಿಲೆಬಸ್ ಇದೆ ಅನ್ನೋದರ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಪರಿವಿಡಿ ಅಂತಕ್ಕಂಥದ್ದು. ಇಲ್ಲಿ ಟೋಟಲ್ ಆಗಿ ಏನಂದ್ರೆ ಹನ್ನೆರಡು ಅಧ್ಯಾಯಗಳನ್ನ ಏನಪ್ಪಾ ಅಂತಂದ್ರೆ ಈ ಒಂದು ಭಾರತ ಸಮಕಾಲೀನಲ್ಲಿ ಒಳಗೊಂಡಿದೆ. ಇಲ್ಲಿ ನಾವು ಮೊದಲನೇದಾಗಿ ನೋಡೋದಾದ್ರೆ ಅಧ್ಯಾಯ ಒಂದು, ಭಾರತದ ಸಂವಿಧಾನದ ರಚನೆ, ಸಂವಿಧಾನದ ಸಮಿತಿ ಅಂತಕ್ಕಂಥ ಒಂದು ಮೊದಲನೇ ಅಧ್ಯಾಯದಲ್ಲಿ ನಾವು ತಿಳ್ಕೊಳ್ಬೋದು. ಇನ್ನು ಎರಡನೇ ಅಧ್ಯಾಯ ನೋಡೋದಾದ್ರೆ ಸಂವಿಧಾನ ಕರಡು ಸಮಿತಿಯ ಪಾತ್ರ, ಚರ್ಚೆ ಅಥವಾ ಸಂವಾದ ಮತ್ತು ಕರಡು ತಿದ್ದುಪಡಿಗಳು ಅಂತಕ್ಕಂಥದ್ದು. ಇನ್ನು ಮೂರನೇ ಅಧ್ಯಾಯ ನೋಡೋದಾದ್ರೆ ಸಂವಿಧಾನ ಪೂರ್ವ ಪೀಠಿಕೆ, ಮೂಲಭೂತ ಲಕ್ಷಣಗಳು, ಅಂಗಸಂಸ್ಥೆಗಳು. ಇನ್ನು ಅಧ್ಯಾಯ ನಾಲ್ಕು, ಭಾರತೀಯ ರಾಜ್ಯಗಳ ಏಕೀಕರಣ, ಕಾಶ್ಮೀರ, ಜುನಾಗಢ ಮತ್ತು ಹೈದರಾಬಾದ್ ಅನ್ನುವಂಥದ್ದು. ಇನ್ನು ಅಧ್ಯಾಯ ಐದು, ಏಕತೆಯ ಕಾನೂನು ಹಾಗೂ ಹಿಂದೂ ಕಾನೂನು ಸಂಹಿತೆಗಳು. ಆರನೇ ಅಧ್ಯಾಯದಲ್ಲಿ ಭಾಷಾವಾರು ಪ್ರಾಂತಗಳ ಪುನರ್ ಸಂಘಟನೆ ಹಾಗೂ ಪ್ರಾದೇಶಿಕತೆ ಮತ್ತು ಪ್ರಾದೇಶಿಕ ಸಮಾನತೆ. ಏಳನೇ ಅಧ್ಯಾಯ ಆರ್ಥಿಕಾಭಿವೃದ್ಧಿ, ಆರ್ಥಿಕಾಭಿವೃದ್ಧಿಯಲ್ಲಿ ನೆಹರು ಯುಗ, ಪಂಚವಾರ್ಷಿಕ ಯೋಜನೆಗಳು ಮತ್ತು ಜಮೀನ್ದಾರಿ ಪದ್ಧತಿ, ಗೇಣಿ ಸುಧಾರಣೆ, ಭೂದಾನ ಚಳುವಳಿ ಮತ್ತು ಹಸಿರು ಕ್ರಾಂತಿ ಅನ್ನೋದರ ಬಗ್ಗೆ ಈ ಒಂದು ಏಳನೇ ಅಧ್ಯಾಯದಲ್ಲಿ ನೋಡ್ಬೋದು. ಇನ್ನು ಎಂಟನೇ ಅಧ್ಯಾಯ ನೋಡೋದಾದ್ರೆ ಇಲ್ಲಿ ಬ್ಯಾಂಕುಗಳ ರಾಷ್ಟ್ರೀಕರಣ, ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಮತ್ತು ಭಾರತದಲ್ಲಿ ತುರ್ತು ಪರಿಸ್ಥಿತಿಯ ಬಗ್ಗೆ ನಾವು ಎಂಟನೇ ಅಧ್ಯಾಯದಲ್ಲಿ ನೋಡ್ಬೋದು. ಇನ್ನು ಒಂಬತ್ತನೇ ಅಧ್ಯಾಯ ನೋಡೋದಾದ್ರೆ ಪಂಚಾಯತ್ ರಾಜ್ಯ ಸುಧಾರಣೆಗಳು, ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಿಂದ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆಯ ಬಗ್ಗೆ ನೋಡ್ಬೋದು. ಇನ್ನು ಹತ್ತನೇ ಅಧ್ಯಾಯದಲ್ಲಿ ಜಾಗತೀಕರಣ ಪರಿಣಾಮಗಳು, ಜಾಗತೀಕರಣ ಹಾಗೂ ಉದಾರೀಕರಣ, ಹಾಗೆ ಖಾಸಗೀಕರಣ, ಜಿ ಎ ಡಬಲ್ ಟಿ ಒಪ್ಪಂದ ಅನ್ನೋದರ ಬಗ್ಗೆ ನಾವು ಈ ಒಂದು ಹತ್ತನೇ ಅಧ್ಯಾಯದಲ್ಲಿ ನೋಡಬಹುದು. ಇನ್ನು ಹನ್ನೊಂದನೇ ಅಧ್ಯಾಯ ನೋಡೋದಾದ್ರೆ ಹೊಸ ಸಾಮಾಜಿಕ ಚಳುವಳಿ, ಹಿಂದುಳಿದ ವರ್ಗಗಳ ಮೀಸಲಾತಿ, ಮಂಡಲ ಆಯೋಗ, ಮೆರಿಟ್ ಆಧಾರಿತ ಮೀಸಲಾತಿ, ಭಾರತದಲ್ಲಿ ಅಂಬೇಡ್ಕರ್ ನಂತರದ ದಲಿತ ಚಳುವಳಿಗಳು ಅನ್ನುವುದರ ಬಗ್ಗೆ. ಇನ್ನು ಕೊನೆಯ ಅಧ್ಯಾಯ ಹನ್ನೆರಡು, ಪರಿಸರದ ಸಮಸ್ಯೆಗಳು. ಇಲ್ಲಿ ಸ್ತ್ರೀವಾದ ಚಳುವಳಿ, ಟ್ರೇಡ್ ಯೂನಿಯನ್ ಮತ್ತು ಸಮಕಾಲೀನ ಭಾರತದಲ್ಲಿ ರೈತ ಚಳುವಳಿಗಳು. ಇವೆಲ್ಲವೂ ಏನಪ್ಪಾ ಅಂತಂದ್ರೆ ಈ ಒಂದು ಹನ್ನೆರಡು ಹನ್ನೆರಡನೇ ಅಧ್ಯಾಯದಲ್ಲಿ ಒಳಗೊಂಡಿರುವಂತಹ ವಿಷಯಗಳು. ಇನ್ನು ಕೊನೆಯದಾಗಿ ನಕ್ಷೆಗಳ ಅಧ್ಯಯನ ಅಂತಕ್ಕಂಥದ್ದು ಇಲ್ಲಿ ಕೊನೆಯದಾಗಿ ಕೊಟ್ಟಿರ್ತಾರೆ. ಅಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ಕಾಶ್ಮೀರ, ಜುನಾಗಢ ಹಾಗೂ ಹೈದರಾಬಾದ್ ರಾಜ್ಯಗಳ ಪ್ರಮುಖ ಸ್ಥಳಗಳನ್ನ ಏನಪ್ಪಾ ಅಂತಂದ್ರೆ ಈ ಒಂದು ನಕ್ಷೆಗಳಲ್ಲಿ ನೋಡ್ಬೋದು.
ಅದಾದ ಬಳಿಕ ಕಾರ್ಮಿಕ ಸಂಘಟನೆ, ಹಾಗೆ ಚಳುವಳಿಯ ಪ್ರಮುಖ ಕೇಂದ್ರಗಳೇನಪ್ಪಾ ಅಂತಂದ್ರೆ ಈ ಒಂದು ನಕ್ಷೆಯ ಮೂಲಕ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಇಷ್ಟೇನಪ್ಪಾ ಅಂತಂದ್ರೆ ಹಿಸ್ಟ್ರಿ ಡಿ ಎಸ್ ಸಿ ಹದಿಮೂರರಲ್ಲಿ ಬರ್ತಕ್ಕಂಥ ಸಮಕಾಲೀನ ಭಾರತದ ಇತಿಹಾಸ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪಾ ಅಂತಂದ್ರೆ ಟೋಟಲ್ ಆಗಿ ಏನಂದ್ರೆ ಹನ್ನೆರಡು ಅಧ್ಯಾಯಗಳಲ್ಲಿ ಯಾವ ರೀತಿಯಂತ ಸಿಲೆಬಸ್ ಇದೆ ಅನ್ನೋದ್ರ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಂಡೆವು. ಇಷ್ಟೇನಪ್ಪಾ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಜೊತೆ ಆಲ್ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಸಿಕ್ಸ್ ಎಮ್ದು ಯಾವ್ದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅವೆಲ್ಲ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೀತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.